ಹಾಯ್ ಎಲ್ಲರಿಗೂ, ಮತ್ತೆ ಹೇಗಿದ್ದೀರಾ? ಎಂತ ಗೊತ್ತುಂಟಾ, ಇವತ್ತು ನಾವು ಬಂಟ್ವಾಳ ಉತ್ಸವಕ್ಕೆ ಹೋಗ್ತಾ ಇರೋದು. ನಾವಿಲ್ಲಿಗೆ ಹೊರಟದ್ದು 6 ಗಂಟೆಗೆ, ರೀಚ್ ಆಗುವಾಗ ಒಂದು 6:30 ಕಳೆದಿದೆ. ಹಾಗೆ ಮಿನಿ ವ್ಲಾಗ್ ಮಾಡ್ತಾ ಇದ್ದೇನೆ, ಎಲ್ಲರಿಗೆ ಸಹ ನೋಡಿದಾಗೆ ಆಗ್ತದಲ್ಲ ಅಂತ. ಇಲ್ಲಿ ಒಳಗೆ ಹೋಗ್ಲಿಕ್ಕೆ ಟಿಕೆಟ್ ತಗೊಳ್ಳಿಕ್ಕುಂಟು. ಇಲ್ಲಿ ಉಂಟಲ್ಲ, ನಾವು ಫಸ್ಟ್ ಬರುವಾಗ ಸಿಗುವುದೇ ದೊಡ್ಡ ಗೋರಿಲ್ಲ ಆಯ್ತಾ. ಎಷ್ಟು ಚಂದ ಮಾಡಿದ್ದನ್ನು ಮಾಡಿದ್ದಾರೆ ಗೊತ್ತುಂಟಾ. ನನಗೆ ಉಂಟಲ್ಲ ಇಲ್ಲಿ ತುಂಬ ಇಷ್ಟ ಆದದ್ದು ಈ ಗೋರಿಲ್ಲವೇ. ಇದರ ಕ್ರಿಯೇಟಿವಿಟಿ ಎಲ್ಲ ನೋಡಿ ಹೇಗೆ ಮಾಡಿದ್ದಾರೆ ಅಂತ. ಓಕೆ, ಇನ್ನು ಈ ಟಿಕೆಟ್ ಅವರಿಗೆ ಕೊಟ್ಟು ನಾವು ಒಳಗೆ ಹೋಗುವ. ಮತ್ತೆ ನೀವೆಲ್ಲ ಹೋಗಿ ಆಯ್ತಾ ಬಂಟ್ವಾಳ ಉತ್ಸವಕ್ಕೆ? ನಾವು ಹೋಗುವ ಟೈಮಿಗೆ ಉಂಟಲ್ಲ ಅಷ್ಟು ಜನ ಎಲ್ಲ ಇರಲಿಲ್ಲ, ಒಂದು 7:30 ಆಗುವ ಟೈಮಿಗೆ ಜನವೇ ಜನ. ಮತ್ತೆ ಇಲ್ಲಿ ಸ್ಟ್ರೀಟ್ ಎಲ್ಲ ಭಾರಿ ಚಂದ ಮಾಡಿದ್ದಾರೆ, ನೋಡುವಾಗ ನಮಗೊಂಥರ ಬೇರೆವೇ ಫೀಲ್ ಆಗ್ತದೆ. ಅದೆಲ್ಲ ಆದಮೇಲೆ ನೋಡಲಿಕ್ಕೆ ಸಿಗುದು ಪಕ್ಷಿ ಸಂಗ್ರಹಾಲಯ. ಎಷ್ಟು ಚಂದ ಗೊತ್ತುಂಟಾ, ಒಂದಕ್ಕಿಂತ ಒಂದು ಚಂದ ಹಾಗೆ ಇತ್ತು. ಎಲ್ಲ ತರಹದ ಪಕ್ಷಿಗಳು ಕೂಡ ಉಂಟಾಯ್ತಾ ಇಲ್ಲಿ. ಕೆಲವೊಂದು ಪಕ್ಷಿಗಳು ನಶಿಸಿ ಹೋಗಿರ್ತದೆ ಅಲ್ವಾ, ಹಾಗಾಗಿ ನಮಗೆ ಇಲ್ಲಿ ಬಂದು ಇದನ್ನೆಲ್ಲ ನೋಡುವಾಗ ಓ ಇಂಥದ್ದೆಲ್ಲ ಇತ್ತು ಅಂತ ಸಹ ನೆನಪಾಗ್ತದೆ. ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಇದನ್ನು ನೋಡಿ ಭಾರಿ ಖುಷಿ ಆಗ್ಬೋದು. ಇದರ ಆ್ಯಕ್ಷನ್ಸ್ ಎಲ್ಲ ನೋಡಿ ಉಂಟಲ್ಲ ನಮಗೆ ಇದು ನಿಜವೇ ಕೂತಿದೆ ಅಂತ ಫೀಲ್ ಆಗ್ತದೆ. ನೀವು ಸಹ ಇಲ್ಲಿಗೆ ಹೋದ್ರೆ ಉಂಟಲ್ಲ ನಿಮಗೆ ಸಹ ಖುಷಿ ಆಗ್ಬೋದು. ಪಕ್ಷಿಗಳನ್ನೆಲ್ಲ ನೋಡಿ ಆದ್ಮೇಲೆ ನಾವು ಹೊರಟದ್ದು ಸಂತೆಗೆ, ಅಂದರೆ ಸ್ಟಾಲ್ಗಳೆಲ್ಲ ಇರ್ತದಲ್ವ ನೋಡಲಿಕ್ಕೆ. ತುಂಬ ಎಂತ ಇರಲಿಲ್ಲ ಜಾತ್ರೆಯ ಹಾಗೆ, ಆದರೆ ನಮಗೆ ಬೇಕಾದದ್ದು ತಗೊಳ್ಳುವ ಹಾಗೆ ಎಲ್ಲ ಇತ್ತು ಇಲ್ಲಿ. ಇಲ್ಲಿ ನೋಡಿ ಎಲ್ಲ ತರಹದ ಸಿರಿಧಾನ್ಯಗಳೆಲ್ಲ ಸಿಗ್ತದೆ. ನಾನು ಸಹ ನನಗೆ ಬೇಕಾದದ್ದೆಲ್ಲ ತಕೊಂಡೆ. ಯಾರಿಗೆಲ್ಲ ಉಪ್ಪಿನಕಾಯಿ ಇಷ್ಟ ಉಂಟು ಅವರಿಗೆಲ್ಲ ಬೇಕಾದಷ್ಟು ಇಲ್ಲಿ ಎಲ್ಲ ತರಹದ ಉಪ್ಪಿನಕಾಯಿ ಉಂಟು. ನಾನುಂಟಲ್ಲ ಮಾವಿನ ಮಿಡಿ ಉಪ್ಪಿನಕಾಯಿ ಮತ್ತು ಕರಂಡೆ ಉಪ್ಪಿನಕಾಯಿ ತಕೊಂಡೆ, PGಯಲ್ಲಿ ಊಟಕ್ಕೆಲ್ಲ ಬೇಕಲ್ಲ ಅಂತ. ನನಗೆ ಉಂಟಲ್ಲ ಜಾತ್ರೆಗೆಲ್ಲ ಹೋದಾಗ ಜಾಯಿಂಟ್ ವೀಲಲ್ಲೇ ಕೂರ್ಲಿಕ್ಕೆ ಇಷ್ಟ. ಮಕ್ಕಳು ಇಷ್ಟಪಡುವಂಥದ್ದು ಕೂಡ ಇದೆ ಇಲ್ಲಿ. ಇಲ್ಲಿ ಜಾಸ್ತಿ ನೋಡಲಿಕ್ಕೆ ಅಂತ ಇಲ್ಲ, ಆದರೆ ಇದ್ದದ್ರಲ್ಲೇ ನೋಡಲಿಕ್ಕೆ ಖುಷಿ ಉಂಟು. ಜಾಯಿಂಟ್ ವೀಲಲ್ಲಿ ಕೂತ್ಕೊಳ್ಳುವ ಅಂತೇಳಿ ಹೋದದ್ದು. ಒಂದು ಟಿಕೆಟಿಗೆ 100 ರುಪೀಸ್. ಇದರಲ್ಲಿ ಕೂರ್ಲಿಕ್ಕೆ ಜನ ಅಷ್ಟೆಲ್ಲ ಇರಲಿಲ್ಲ, ನಾವೇ ಆಗಿರ್ಬೋದು ಇದ್ದದ್ದು.
ಹೌದಾಯ್ತಾ, ಇದರಲ್ಲಿ ಒಂದು 6 ಜನ ಅಷ್ಟೇ ಇದ್ದದ್ದು. ಮೇಲೆ ಕೂತಾಗ ನೋಡಿ ಹೇಗೆ ಕಾಣಿಸ್ತದೆ ಅಂತ. ಎಲ್ಲಿಯಾದ್ರೂ ಬಿದ್ದರೆ ಹೇಗಾಗ್ಬೋದಲ್ಲ. ಸತ್ಯ, ಇದರಲ್ಲಿ ಕೂತಾದ್ಮೇಲೆವೇ ಎಂತೆಲ್ಲ ನೆನಪಾಗುದು. ಇಷ್ಟೆಲ್ಲ ಆಗುವಾಗ ಟೈಮ್ ಕೂಡ 8, 8:30 ಕಳೀತು. ಭಾರಿ ಚಂದ ವ್ಯೂ ಕಾಣ್ತಾ ಇತ್ತು. ನಾವು ಇದರಲ್ಲಿ ಮಾತ್ರ ಕೂತದ್ದು, ಬೇರೆದಕ್ಕೆಲ್ಲ ಹೋಗ್ಲಿಲ್ಲ ಕೂರ್ಲಿಕ್ಕೆ. ಅಮ್ಮ ಮತ್ತೆ ಅಪ್ಪನಿಗೆ ಗೋಬಿ ತಕೊಂಡು ಹೋಗುವ ಅಂತೇಳಿ ಇಲ್ಲಿ ಪಾರ್ಸಲ್ ತಕೊಳ್ಳಿಕ್ಕೆ ಬಂದದ್ದು. ಮತ್ತೆ ಇಲ್ಲಿ ಫ್ಯಾನ್ಸಿ ಐಟಮ್ ಎಲ್ಲ ಇತ್ತು, ಕ್ಲಿಪ್ಸ್ ಎಲ್ಲ, ಹಾಗೆ ಅದು ಸಹ ಸ್ವಲ್ಪ ತಕೊಂಡೆ. ಇದಿಷ್ಟು ನಮ್ಮ ಬಂಟ್ವಾಳ ಉತ್ಸವದ್ದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೇನೆ ಹೊಸ ವಿಡಿಯೋದಲ್ಲಿ. Thank you, bye.